ಮೇಡಮ್ ಹೇಳಿ, ಅಪ್ಪು ಸರ್ ಇವಾಗ ಐವತ್ತನೇ ವರ್ಷದ ಹುಟ್ಟುಹಬ್ಬ, ಸೊ ಬಂದು ದರ್ಶನ ಮಾಡಿ.
ಎಸ್, ತುಂಬ ಎಮೋಷ್ನಲ್ ಫೀಲ್ ಆಗುತ್ತೆ. ಆ, ಅಪ್ಪು ಸರ್ದು fiftieth birthday. Appu sir, happy birthday to you. ನೀವಿಲ್ಲ ಅಂತ ಯಾರಿಗೂ ಅನ್ಸೋದಿಲ್ಲ, ಪ್ರತಿಯೊಬ್ಬರು ಮನಸ್ಸಿನಲ್ಲೂ ಇದ್ದೀರಾ, ಅದಕ್ಕೆ ಸಾಕ್ಷಿನೇ ಇಷ್ಟು ಜನ ಇರುವಂಥದ್ದು. ಆ್ಯಂಡ್ ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ ಆಗಿದ್ದೀರಾ ನೀವು. ಅಂದರೆ ಒಂದು ದೇವ್ರ ಥರನೇ ಇಲ್ಲಿ ಎಲ್ಲರೂ ದರ್ಶನ ಮಾಡೋಕ್ಕಂತಾನೆ ಬಂದಿದ್ದಾರೆ. ಆ, ನಿಜವಾಗ್ಲೂ ಅವ್ರು ಮಾಡಿರುವಂಥ ಒಂದು ಒಳ್ಳೆ ಕೆಲಸಗಳು, ಪುಣ್ಯ ಕಾರ್ಯ ಕಾರ್ಯಗಳಿಂದ ಇಷ್ಟೊಂದು ಅಭಿಮಾನಿಗಳನ್ನ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಸೊ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಎಸ್,
ಆ, ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಒಂದು ಏನು ನೀವು ಯಾವ ರೀತಿ ಮಿಸ್ ಮಾಡ್ಕೊಳ್ತೀರಿ ಅಂತ?
definitely we miss you Appu sir. ನೀವು ಇರಬೇಕಾಗಿತ್ತು, ನೀವು ಇದ್ದಿದ್ರೆ ಇನ್ನೂ ಆ, ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಿದ್ರಿ. ಎಲ್ಲರೂ ಮನೆ ಮಗ. ಲಿಟ್ರಲಿ ಅವರು ದೊಡ್ಡ ಮನೆಗೆ ಅಷ್ಟೇ ಮಗ ಅಲ್ಲ, ಇಡೀ ಕರ್ನಾಟಕಕ್ಕೂ ಮನೆ ಮಗ. Because ಅವ್ರು ಮಾಡಿರುವಂಥ ಎಲ್ಲ ಸಿನಿಮಾಗಳನ್ನು ಅಷ್ಟು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳನ್ನ ಮಾಡ್ಕೊಂಬಂದಿದ್ದಾರೆ. ಎಲ್ಲರ ಮನೆಗೂ ಒಂದು ಮನ ಮೆಚ್ಚಿದ, ಜನ ಮೆಚ್ಚಿದ ಮಗ ಆಗಿದ್ದಂಥ ಅಪ್ಪು ಸರ್ ಅವ್ರು ಇರಬೇಕಾಗಿತ್ತು. ಅದು ತುಂಬ ಬೇಜಾರಾಗುತ್ತೆ. ಅವ್ರನ್ನ ನೋಡೋಕ್ಕೂ ಆಗಿಲ್ಲ, ನಾನು ಡೈರೆಕ್ಟಾಗಿ ನೋಡೇ ಇಲ್ಲ ಅಪ್ಪು ಸರ್ನ. ಅದು ಅದು ನಂಗೆ ಇನ್ನೂ ಜಾಸ್ತಿ ಬೇಜಾರಿದೆ.
ಅವರಿಲ್ಲದೆ ಇದು ಮೂರನೇ ವರ್ಷದ ಹುಟ್ಟುಹಬ್ಬ, ಸೊ ಈ ಜನಸಾಗರದಲ್ಲಿ.
ಡೆಫಿನೆಟ್ಲಿ ಅವ್ರಿಲ್ಲ ಅಂತ ಅನಿಸ್ತಾ ಇಲ್ಲ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ. ಮೂರು ವರ್ಷ ಕಳೆದಿದ್ರು ಸಹ ಅವ್ರು ಇನ್ನೂ ಜೀವಂತವಾಗಿದ್ದಾರೆ ಅನ್ನೋದೇ ಒಂದಿದೆ. Because every day ನೋಡಿದ್ರು ಇಲ್ಲಿ ಅಷ್ಟು ಜನ ಇದ್ದೇ ಇರ್ತಾರೆ. ಆ್ಯಂಡ್ ಅವ್ರದ್ದು ಯಾವುದೇ ಒಂದು ಮೆಮೊರೀಸು ನಾವು ಕಳ್ಕೊಳಕ್ಕೆ ಚಾನ್ಸೇ ಇಲ್ಲ. ಅವ್ರಿಲ್ಲ ಅಂತ ಅನ್ಸೋದೇ ಇಲ್ಲ. ಅದು ಅದು ನೋಡ್ತಿದ್ರು ನನಗೆ ಅಪ್ಪು ಸರ್ ಇಲ್ವಾ ಅಂತ ಇವತ್ತು ಇವಾಗಲೂ ಕ್ವಶನ್ ಮಾರ್ಕ್ ಆಗುತ್ತೆ. ಅವ್ರು ಇದ್ದಾರೆ ಅಂತಾನೆ ಅನ್ಸುತ್ತೆ. ಸೊ ಅವ್ರಿಲ್ಲ ಅಂತ ಅನ್ಸೋದಿಲ್ಲ. Yes, thank you.